ಶ್ರೀ ಗುರುಭ್ಯೋ ನಮಃ. ನಾನು ಅಭಿನಂದನ್ ಸ್ವಾಮೀಜಿ ಯರಗಲ್ ಮಠ, ಶ್ರೀ ಸದ್ಗುರು ಯರಗಲ್ಲ ಸ್ವಾಮಿ ಸಂಸ್ಥಾನ ಮಠ, Mahaling_Dham, gokak_Falls ಮಾಡುವ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಯರಗಲ್ಲ ಗ್ರಾಮದಲ್ಲಿ ಜೀವಂತ ಸಮಾಧಿ ಹೊಂದಿ ಜೀವನ್ಮುಕ್ತರಾದ ಶ್ರೀ ಸದ್ಗುರು ಸಿದ್ಧಶಂಕರಾನಂದ ಮಹಾಸ್ವಾಮಿಗಳ ಸಂಜಾತರಾದ ಪವಾಡ ಪುರುಷರೆಂದೇ ಖ್ಯಾತಿಯಾದ Mahaling_Dham ಗೋಕಾಕ್ ಫಾಲ್ಸದಲ್ಲಿ ನೆಲೆಸಿದ್ದ ಸದ್ಗುರು ಶ್ರೀ ಶ್ರೀ ಶಂಕರಾನಂದ ಸ್ವಾಮಿಗಳ ಕೃಪಾಶೀರ್ವಾದದಿಂದ ಆರಂಭವಾದ ನಮ್ಮ ಈ ಯೂಟ್ಯೂಬ್ ಚಾನಲ್ ಆದ ಗೋಕಾಕ್ ಯರ್ಗಲ್ ಮಠ್ ಅಫಿಷಿಯಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇದು ಕೇವಲ ಒಂದು ಚಾನಲ್ ಅಲ್ಲ, ಭಕ್ತಿ, ಭಾವನೆ, ಜ್ಞಾನ, ಸಂಸ್ಕೃತಿ ಮತ್ತು ಸದ್ಗುರುಗಳ ದಿವ್ಯ ಪರಿಚಯ, ಅಮೂಲ್ಯ ಸಂದೇಶಗಳನ್ನು, ನುಡಿಮುತ್ತುಗಳನ್ನು, ಶಂಕರಾನಂದ ಸ್ವಾಮಿಗಳ ಗುರುಚರಿತ್ರೆಯ ಪ್ರತಿಯೊಂದು ಅಧ್ಯಾಯಗಳನ್ನು ಹಂಚಿಕೊಳ್ಳುವ ಒಂದು ಮಹಾನ್ ಪವಿತ್ರ ವೇದಿಕೆ. ಇಲ್ಲಿ ನಿಮಗೆ ನುಡಿಮುತ್ತುಗಳ ಮೇಲೆ ಆಧ್ಯಾತ್ಮಿಕ ಉಪನ್ಯಾಸಗಳು, ಭಕ್ತಿಗೀತೆಗಳು, ಗುರುಪಾದ ಆಶೀರ್ವಚನಗಳು, ಜೀವನದ ಮೌಲ್ಯಗಳು, ನಮ್ಮ ಸಂಸ್ಕೃತಿಯ ದಾರಿದೀಪವಾಗುವ ಸಂದೇಶಗಳು ಎಲ್ಲವೂ ಇಲ್ಲಿ ದೊರೆಯುತ್ತವೆ. ಆ ಸದ್ಗುರುಗಳ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಈ ಭಕ್ತಿ ಯಾತ್ರೆಯಲ್ಲಿ ನಮ್ಮೊಂದಿಗೆ ಜೊತೆಯಾಗಿರು ಎಂದು ಆಶಿಸುತ್ತೇನೆ. ಬನ್ನಿ ಹಾಗಿದ್ದರೆ ಆ ಪವಾಡ ಪುರುಷ ಸದ್ಗುರು ಶ್ರೀ ಶಂಕರಾನಂದ ಮಹಾಸ್ವಾಮಿಗಳ ಸಂಕ್ಷಿಪ್ತ ಪರಿಚಯ ಅವರ ಚರ್ಮಶ್ಲೋಕದೊಂದಿಗೆ ತಿಳಿದುಕೊಳ್ಳೋಣ. ಶ್ರೀ ಭೀಮಾಶಂಕರ ವಂಶೋತ್ತಃ ಶ್ರೀ ಸಿದ್ಧಶಂಕರಾಂಶ ಸಂಭವ ಸತ್ಯಧರ್ಮ ಮಾರ್ಗೇಣ ಸದಾ ಗಚ್ಚನ್ ಕೃಪಾಪ್ರದ ಮೃತಪ್ರಾಣ ಪ್ರದಾತಾಚ ವರದ ಸಕಲ ಮತೋದ್ಧಾರಕ ಅಘೋರಿ ರೂಪ ಸಾಂಬಾಯ ಭಕ್ತಶಂಕರಾಯ ನಮಃ. ಭವರೋಗ ವಿನಾಶಾನಾಂ ಭಕ್ತಾಭಿಮಾನಿನಃ ತ್ರಿವಿಧದಾಸೋ ಹಿ ಗುರುಸಾರ್ವಭೌಮಃ. ಯರಗಲ್ಲಗ್ರಾಮೇ ಜನಿತಃ ನಾಥ ಪದ್ಧತಿ ಪೋಷಕಃ ಮಹಾಲಿಂಗಧಾಮೆ ಅನುಷ್ಠಾನ ನಿರತಶ್ಚ ಮಹಾತ್ಮನೇ ಶ್ರೀ ಸದ್ಗುರು ಶಂಕರಾನಂದ ಸ್ವಾಮಿಭ್ಯಾಂ ಅನಂತ ಸಹಸ್ರ ಪ್ರಣಮಾಮ್ಯಹಂ.
ಸಜ್ಜನರೇ, ಈಗ ತಾನೇ ನಾವು ಆ ಸದ್ಗುರು ಶಂಕರಾನಂದ ಸ್ವಾಮಿಗಳ ಚರ್ಮ ಶ್ಲೋಕವನ್ನು ಕೇಳಿದ್ವಿ. ಈಗ ಆ ಸದ್ಗುರು ಶಂಕರಾನಂದ ಸ್ವಾಮಿ ಮಹಾರಾಜರ ಸಂಕ್ಷಿಪ್ತ ಪರಿಚಯ ತಿಳಿಸಿಕೊಡುತ್ತೇನೆ. ಪುರಾತನ ಕಾಲದಿಂದಲೂ ನಮ್ಮ ಭಾರತ ದೇಶದಲ್ಲಿ ಸನಾತನ ಧರ್ಮ ಸಂಸ್ಥಾಪಕನಾಗಿಯೂ, ಬಡ ಜೀವಿಗಳ ಉದ್ಧಾರಕ್ಕಾಗಿಯೂ, ಸಾಧು ಸಜ್ಜನರ ರಕ್ಷಣಕ್ಕಾಗಿಯೂ, ದುಷ್ಟರ ನಾಶಕ್ಕಾಗಿಯೂ ಸಂತ ಮಹಾತ್ಮರು, ಪವಾಡ ಪುರುಷರು ಅವತರಿಸಿ ಹೋದರು. ಆಗಿ ಹೋಗುವಾಗ ತಮ್ಮ ತಪಸ್ಸಿನ ತೇಜೋನಿಧಿಯಿಂದ ಜಗತ್ತಿನಲ್ಲಿ ಇಂದಿಗೂ ಚರಿತಾರ್ಥಕ ಘಟನೆಗಳನ್ನು ಮಾಡಿ ಜಗತ್ಪ್ರಸಿದ್ಧಿ ಹೊಂದಿದ್ದಾರೆ. ಅಂತಹ ಮಹಾತ್ಮರಲ್ಲಿ ಸಚ್ಚಿದಾನಂದರು, ಯೋಗಿ ಮಹಾರಾಜರು ಆದ ಶ್ರೀ ಸದ್ಗುರು ಶಂಕರಾನಂದ ಸ್ವಾಮಿ ಮಹಾರಾಜರು ಸಹ ಒಬ್ಬರಾಗಿದ್ದಾರೆ. ಅವರ ದಿವ್ಯ ಸಂಕ್ಷಿಪ್ತ ಪರಿಚಯ ಹಾಗೂ ಅವರು ಮಾಡಿ ತೋರಿಸಿರುವ ಲೀಲೆಗಳನ್ನು ಸ್ಮರಿಸೋಣ. ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಶ್ರೀ ಸದ್ಗುರು ಭೀಮಾಶಂಕರರು ಎಂಬ ಮಹಾಯೋಗಿಗಳು ಜೀವಂತ ಸಮಾಧಿ ಹೊಂದಿ ಜೀವನ್ಮುಕ್ತರಾದವರು. ಇಂದಿಗೆ ನಾಲ್ಕು ನೂರು ವರ್ಷಗಳು ಕಳೆದವು. ಇಂಥವರ ವಂಶದಲ್ಲಿಯೇ ಶ್ರೀ ಸದ್ಗುರು ಸಿದ್ಧಶಂಕರಾನಂದ ಸ್ವಾಮಿ ಮಹಾರಾಜರು ಶ್ರೀ ಸದ್ಗುರು ಭೀಮಾಶಂಕರರ ವಂಶದಲ್ಲಿ ನಾಲ್ಕನೇ ತಲೆಮಾರಿನವರಾಗಿ ನಂತರ ಜನ್ಮ ತಳೆದು ಭೀಮಾಶಂಕರರು ಮಾಡಿ ತೋರಿಸಿದ ಬಿಂದಿಗೆ ಪವಾಡವನ್ನೇ ಪುನಃ ಬೇರೆ ಸ್ಥಳದಲ್ಲಿ ಮಾಡಿ ತೋರಿಸಿ ಜಗತ್ತಿಗೆ ಆಶ್ಚರ್ಯವನ್ನುಂಟು ಮಾಡಿದರು. ಶ್ರೀಮತ್ ಶ್ರೀ ಸಿದ್ಧಶಂಕರಾನಂದ ಸ್ವಾಮಿಗಳು ಅವರೂ ಸಹ ಜೀವಂತ ಸಮಾಧಿ ಹೊಂದಿ ಜೀವನ್ಮುಕ್ತರಾದವರು. ಅಂಥವರ ವಂಶದಲ್ಲಿಯೇ ಹುಟ್ಟಿದವರು ಸದ್ಗುರು ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು. ಸದ್ಗುರು ಶಂಕರಾನಂದ ಸ್ವಾಮಿಗಳ ತಂದೆ ವಾಸಪ್ಪಯ್ಯ ಹಾಗೂ ತಾಯಿ ಸುಲೋಚನರ ಉದರದಲ್ಲಿ ಹುಟ್ಟಿ ಜನ್ಮ ತಾಳಿದರು.
ತಂದೆ ಶ್ರೀ ವಾಸಪ್ಪಯ್ಯನವರಿಗೆ ಸದ್ಗುರು ಶ್ರೀ ಸಿದ್ಧಶಂಕರಾನಂದ ಸ್ವಾಮಿಗಳು ಸ್ವಪ್ನದಲ್ಲಿ ಬಂದು, ನೀನು ಮಠದಲ್ಲಿ ಮಾಡುವ ಸೇವೆಗೆ ನಾನು ನಿನ್ನ ಹೊಟ್ಟೆಯಲ್ಲಿ ಮತ್ತೆ ಹುಟ್ಟಿ ಬರುತ್ತೇನೆ ಎಂದು ದೃಷ್ಟಾಂತವಾಗಿತ್ತು. ಅದೇ ತರಹ ತಾಯಿ ಸುಲೋಚನಾ ದೇವಿಯವರಿಗೂ ಶಂಕರರು ಹುಟ್ಟಿದ ಮೂರನೇ ದಿನವೇ ಕನಸಿನಲ್ಲಿ ಸಾಧು ಸತ್ಪುರುಷರು ಮಠಕ್ಕೆ ಬಂದು ಮಗುವನ್ನು ಮುಟ್ಟಲು ಬಂದಾಗ ಸೂತಕವಿದೆ, ಮುಟ್ಟಬೇಡಿ ಎಂದು ತೊಡೆಯ ಮೇಲೆ ಮಲಗಿದ್ದ ಮಗುವಿನ ಸಮೇತ ಹಿಂದೆ ಹಿಂದೆ ಸರಿಯುತ್ತಿದ್ದರು. ಹಿಂದೆ ಹಿಂದೆ ಸರಿದ ಹಾಗೆ ಆ ಸಾಧು ಸತ್ಪುರುಷರು ಅವರ ಸಮೀಪವೇ ಹೋಗುತ್ತಿದ್ದರು. ಕೊನೆಗೆ ತಾಯಿಗೆ ಹಿಂದೆ ಸರಿಯಲು ಜಾಗವಿಲ್ಲವಿದ್ದಾಗ ಸಾಧುಗಳು ಆ ಮಗುವಿನ ತಲೆ ಸವರಿ ತಾಯಿಗೆ ಹೇಳಿದರು, ಈ ಮಗುವಿನಿಂದ ಮುಂದೆ ಜನರ ಕಲ್ಯಾಣವಾಗುತ್ತದೆ, ಇವನೊಬ್ಬ ಮಹಾನ್ ಸತ್ಪುರುಷನಾಗುತ್ತಾನೆ ಎಂದು ಹೇಳಿ ಹೋದರು. ನಂತರ ಆ ಹಿರಿಯರು ಮಗುವಿಗೆ ಶಂಕರ ಎಂದು ಹೆಸರಿಟ್ಟರು. ಶಂಕರರು ಬೆಳೆದು ಬಾಲ್ಯಾವಸ್ಥೆಗೆ ಬಂದಾಗ ಅವರ ಶಾಲೆ ಪ್ರಾರಂಭವಾಯಿತು. ಬಾಲ್ಯದಲ್ಲಿ ತುಂಬ ತುಂಟ ಇದ್ದಿದ್ದರಿಂದ ಪಾಠದಲ್ಲಿ ಅಷ್ಟೇನೂ ಮುಂದೆ ಇಲ್ಲವಾಗದಿದ್ದರೂ ಆಟದಲ್ಲಿ ಮಾತ್ರ ಎಲ್ಲರಿಗಿಂತ ಮುಂದೆ ಇದ್ದರು. ಅವರು ಮಾಡುವ ತುಂಟತನಕ್ಕೆ ತಂದೆ ತಾಯಿ ಇತರರು ಸದಾ ಅವರನ್ನು ಬೈಯುತ್ತಿದ್ದರು. ಒಮ್ಮೆ ಶಾಲೆ ಕಲಿಸಿದ ಟೀಚರ್ ಮೇಲೆ ಕೈ ಮಾಡಿದರು. ತದನಂತರ ಟೀಚರ್ ಅವರಿಗೆ ಪೆಟ್ಟಾಗಿದ್ದನ್ನು ನೋಡಿ ಪಶ್ಚಾತ್ತಾಪಪಟ್ಟು ಅತ್ತರು. ನಂತರ ಟೀಚರ್ಗೆ ಹೋಗಿ ಕ್ಷಮೆ ಕೇಳಿದರು. ಅದಕ್ಕೆ ಟೀಚರ್ ಅವರು, ನಿನ್ನ ತಪ್ಪನ್ನು ನೀನೇ ತಿದ್ದಿಕೊಂಡೆ, ಅಷ್ಟು ಸಾಕು ಎಂದರು. ಅದಾದ ಮೇಲೆ ಶಂಕರರು ಶಾಲೆಗೆ ಹೋಗಲೇ ಇಲ್ಲ. ಆಗ ಹಿರಿಯರು ಶಾಲೆಗೆ ಹೋಗಲಿಲ್ಲ ಎಂದರೆ ಕನಿಷ್ಠ ಪಕ್ಷಕ ಹೊಲಕ್ಕೆ ಹೋಗಿ ದನಗಳನ್ನು ಮೇಯಿಸಿಕೊಂಡು ಬಾ ಎಂದರು. ನಂತರ ಶಂಕರರು ದನಗಳನ್ನು ಮೇಯಿಸಲು ಹೊಲಕ್ಕೆ ಬರುತ್ತಿದ್ದರು. ದನಗಳನ್ನು ಮೇಯಿಸಲು ಬಿಟ್ಟು ದೇವಸ್ಥಾನದ ಕಟ್ಟೆಯ ಮೇಲೆ ಕುಳಿತುಕೊಳ್ಳುತ್ತಿದ್ದರು.
ಅಲ್ಲಿ ಕುಳಿತಾಗಲೆಲ್ಲ ಒಮ್ಮೆಲೆ ಹಾವು ಬುಸುಗುಡುವ ಭಯಾನಕ ಶಬ್ದವಾಗುತ್ತಿತ್ತು. ಅದನ್ನು ಕೇಳಿ ಹೆದರಿ ಶಂಕರರು ಅರ್ಧಕ್ಕೆ ದನಗಳನ್ನು ಮೇಯಿಸಿ ಮನೆಗೆ ಕರೆದುಕೊಂಡು ಬರುತ್ತಿದ್ದರು. ಅದಕ್ಕೆ ಹಿರಿಯರು, ನಿನಗೆ ಕೆಲಸ ಮಾಡುವ ಇಚ್ಛೆ ಇರಲಾರದೆ ಏನಾದರೂ ನೆಪ ಹೇಳುತ್ತೀಯಾ ಎಂದು ಅವರನ್ನು ಬೈಯುತ್ತಿದ್ದರು. ಶಂಕರರಿಗೆ ಅಲ್ಲಿಯೇ ಮೊದಲೇ ಪ್ರೇರಣೆಯಾಗಿದ್ದು. ಅವರಿಗೂ ಹಾಗೂ ಮನೆಯವರಿಗೂ ಇದ್ಯಾವುದೂ ಗೊತ್ತೇ ಆಗಿರಲಿಲ್ಲ. ಅದಾದ ಮೇಲೆ ಶಂಕರರು ಮತ್ತೆ ಹೊಲದಲ್ಲಿ ಕೆಲಸ ಮಾಡಲು ಹೋಗುತ್ತಿದ್ದರು. ಅವರ ಜೊತೆಗೆ ಹೊಲದಲ್ಲಿ ಕೆಲಸ ಮಾಡುವ ರೈತನೂ ಸಹ ಹೊಲದಲ್ಲಿ ಬಂದು ಆ ಗಿಡದ ಕೆಳಗೆ ಮಲಗುತ್ತಿದ್ದನು. ಶಂಕರರಿಗೆ ಎಚ್ಚರವಾಗಿ ನೋಡಿದಾಗ ಅವರ ಸುತ್ತಮುತ್ತೆಲ್ಲ ಬಿಳಿ ಬಣ್ಣದ ಸಾಕಷ್ಟು ಆಕಳುಗಳು ಮತ್ತು ಕರುಗಳು ಇದ್ದವು. ಅವುಗಳನ್ನು ನೋಡಿ ಶಂಕರರು ಆ ರೈತನನ್ನು ಎಬ್ಬಿಸಿ ತೋರಿಸಿದರು. ಆಗ ಶಂಕರರು, ಕರುಗಳು ತುಂಬ ಸುಂದರವಾಗಿವೆ, ಇದರಲ್ಲಿ ಯಾವುದಾದರೂ ಒಂದು ಕರುವನ್ನು ಅಥವಾ ಆಕಳನ್ನು ತೆಗೆದುಕೊಳ್ಳೋಣವೇ ಎಂದರು. ಅದನ್ನು ಹಿಡಿಯಲಿಕ್ಕೆ ಬೆನ್ನು ಹತ್ತಿ ಹೋದಾಗ ತುಂಬ ದೂರ ಹೋದರೂ ಕೊಂಚ ಸಮಯದಲ್ಲೇ ಅವರ ಕಣ್ಣೆದುರೇ ಎಲ್ಲವೂ ಮಾಯವಾದವು. ಹೀಗೆ ಗುರುಗಳಿಗೆ ಎರಡನೇ ಬಾರಿ ಛತ್ತೀಸಕೋಟಿ ದೇವತೆಗಳ ಹಾಗೂ ಗೋಮಾತೆಯ ದರ್ಶನವಾಯಿತು. ತದನಂತರ ರಾಶಿ ಮಾಡಲು ಹೊಲಕ್ಕೆ ಹೋದಾಗ ಅಲ್ಲೊಂದು ಗುಡಿಸಲು ಇರುತ್ತಿತ್ತು. ಗುಡಿಸಲಿನಲ್ಲಿ ಇದ್ದು ಹಗಲು ರಾತ್ರಿ ಎನ್ನದೆ ಪಾಳಿಯಲ್ಲಿ ರಾಶಿಯನ್ನು ಕಾಯಬೇಕಿತ್ತು. ಅದೇ ಗುಡಿಸಲಿಗೆ ಒಬ್ಬ ಜಟಾಧಾರಿ ಶಂಕರರು ಕುಳಿತಿರುವ ಸ್ಥಳಕ್ಕೆ ಬಂದು ಮಾತನಾಡಿಸುತ್ತಿದ್ದರು. ಅದನ್ನು ನೋಡಿದ ರೈತ ಆಶ್ಚರ್ಯಪಟ್ಟು, ಶಂಕರರು ಯಾರ ಜೊತೆ ಮಾತನಾಡುತ್ತಿದ್ದಾರೆ, ಗುಡಿಸಲಲ್ಲಿ ಅವರ ಬಿಟ್ಟು ಬೇರ್ಯಾವರೂ ಇಲ್ಲ ಎಂದು ವಿಚಾರ ಮಾಡುತ್ತಿದ್ದನು. ಅವಾಗಿನಿಂದ ಶಂಕರರ ಮನಸ್ಸು ದೈವತ್ವದ ಕಡೆಗೆ ವಾಲತೊಡಗಿತು. ಯಾವಾಗ ಸಾಧುಗಳು ಬಂದು ಶಂಕರರನ್ನು ಮಾತನಾಡಿಸುತ್ತಿದ್ದರೋ ಶಂಕರರಿಗೆ ಬಾಹ್ಯ ಪ್ರಪಂಚದ ಕಡೆಗೆ ಲಕ್ಷ್ಯವೇ ಇರುತ್ತಿರಲಿಲ್ಲ. ತಾಯಿ ಊಟಕ್ಕೆ ಬಡಿಸಿದರೂ ಶಂಕರರಿಗೆ ಅದರ ಮೇಲೆ ಗಮನವೇ ಇರುತ್ತಿರಲಿಲ್ಲ.
ಇದನ್ನೆಲ್ಲ ನೋಡಿ ಆ ತಾಯಿಗೆ ಶಂಕರರಿಗೆ ಭೂತ ಹಿಡಿದಿದೆ, ಯಂತ್ರ ತಂತ್ರ ಏನಾದರೂ ಕಟ್ಟಿಸಿ ನೋಡಬೇಕೆಂದು ಕಟ್ಟಿಸಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದಾಗಿ ತಂದೆ ತಾಯಿ ಹಿರಿಯರಿಗೆ ಶಂಕರರ ಮೇಲೆ ತುಂಬ ಕಾಳಜಿಯಾಯಿತು. ಅದಾದ ನಂತರ ಶಂಕರರು ರಾಮತೀರ್ಥ ಕ್ಷೇತ್ರದಲ್ಲಿ ತಪಸ್ಸು ಮಾಡುವುದು, ಅಲ್ಲಿ ಹತ್ತಿರವಿದ್ದ ಸ್ಮಶಾನದ ಬೂದಿಯನ್ನು ಹಲ್ಲಿಗೆ ಹಚ್ಚಿ ಹಲ್ಲು ತಿಕ್ಕುವುದು, ಅಲ್ಲಿಯೇ ಸ್ನಾನ ಮಾಡುವುದು, ಅದನ್ನೆಲ್ಲ ಮಾಡಿ ಮಠಕ್ಕೆ ಬರುತ್ತಿದ್ದರು. ಪ್ರತಿ ವರ್ಷಕ್ಕೊಮ್ಮೆ ಆಗುತ್ತಿದ್ದ ಬಿಂದಿಗೆ ಪೂಜೆ ಉತ್ಸವವು ಸಮೀಪಿಸಿತ್ತು. ಹೀಗಾಗಿ ಮಠದ ಪೀಠಾಧೀಶರಾದ ಸದ್ಗುರು ಶ್ರೀ ಶಿವಪ್ಪಯ್ಯ ಸ್ವಾಮಿಗಳು ಹಾಗೂ ಅವರ ಸಹೋದರ ಮಠದ ಸರ್ವಾಧಿಕಾರಿಯಾದ ಶ್ರೀ ವಾಸಪ್ಪಯ್ಯ ಸ್ವಾಮಿಗಳು ಇಬ್ಬರು ಉತ್ಸವದ ಎಲ್ಲ ಕೆಲಸ ಮಾಡಬೇಕಾಗುತ್ತಿತ್ತು. ಬಿಂದಿಗೆ ಪೂಜೆಯ ದಿವಸ ನಿತ್ಯ ಬಂದು ಮಾತನಾಡಿಸುತ್ತಿದ್ದ ಆ ಜಟಾಧಾರಿ ಕಾಣಿಸಿದ ಕೂಡಲೇ ಶಂಕರರು ಅವರನ್ನು ಅಪ್ಪಿಕೊಳ್ಳಲು ಹೋದಾಗ ಶಂಕರರಿಗೆ ಅಲ್ಲಿಯೇ ಎಚ್ಚರ ತಪ್ಪಿ ಬಿದ್ದು ಬಿಟ್ಟರು. ಅದಾದ ಮೇಲೆ ಅವರ ಜೀವನದ ರೀತಿಯೇ ಬದಲಾಯಿತು. ಶಂಕರರು ತುಂಬ ಮೌನವಾಗಿ ಒಬ್ಬರೇ ಕೋಣೆಯಲ್ಲಿ ಇರಲು ಇಷ್ಟಪಡಲು ಪ್ರಾರಂಭಿಸಿದರು. ಆ ಕೋಣೆ ಕಿಟಕಿಯಲ್ಲಿ ಅಗ್ನಿಯ ಕಿಡಿ ಒಂದು ಶಂಕರರ ಕಣ್ಣಿಗೆ ಕಂಡಿತು. ಆ ಕಿಡಿಯು ಗೋಲಾಕಾರವಾಗಿ ತಿರುಗುತ್ತಾ ತಿರುಗುತ್ತಾ ತುಂಬ ದೊಡ್ಡದಾಗಿ ಗೋಲಾಕಾರವಾಯಿತು. ಆ ಗೋಲಾಕಾರದ ಮಧ್ಯದಲ್ಲಿ ಸದ್ಗುರು ಶ್ರೀ ಶ್ರೀ ಸಿದ್ಧ ಶಂಕರಾನಂದ ಮಹಾಸ್ವಾಮಿಗಳು ಕಂಡು ಶಂಕರರಿಗೆ ಹೇಳಿದರು, ಜನರ ಉದ್ಧಾರಕ್ಕಾಗಿ ಕಲ್ಯಾಣಕ್ಕಾಗಿ ಮಾಡಬೇಕಾದ ಅನೇಕ ಕೆಲಸಗಳು ಇನ್ನೂ ಸಾಕಷ್ಟಿವೆ. ಕಾರಣ ನೀನು ನನ್ನ ಜೊತೆ ಇದ್ದು ನಿನ್ನ ಕೈಯಲ್ಲಿ ಜನರ ಕಲ್ಯಾಣ ಕೆಲಸಗಳು ಆಗುವಂತೆ ಮಾಡುತ್ತೇನೆ ಎಂದು ಹೇಳಿ ಆ ಸದ್ಗುರು ಸಿದ್ಧ ಶಂಕರಾನಂದ ಮಹಾಸ್ವಾಮಿಗಳು ಅದೃಶ್ಯರಾದರು.
ನಂತರ ಶಂಕರಾನಂದ ಸ್ವಾಮಿಗಳು ಯರಗಲ್ಲ ಮಠದ ಪೀಠಾಧೀಶರಾದ ಸದ್ಗುರು ಶ್ರೀ ಶಿವಪ್ಪಯ್ಯ ಸ್ವಾಮಿಗಳಲ್ಲಿ ಅನುಗ್ರಹ ಪಡೆದು ಸದ್ಗುರು ಶಂಕರಾನಂದ ಸ್ವಾಮಿಗಳಾದರು. ತದನಂತರ ಶಂಕರಾನಂದ ಸ್ವಾಮಿಗಳು ರಾಮತೀರ್ಥ ಕ್ಷೇತ್ರದಲ್ಲಿ ತಮ್ಮ ನಿತ್ಯ ಸಾಧನೆಯಲ್ಲಿ ತೊಡಗಿದರು. ಊರ ಹೊರಗೆ ಇರುವ ರಾಮಲಿಂಗೇಶ್ವರ ಗುಡಿಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿದರು. ಅದೆಲ್ಲ ಮುಗಿದ ಮೇಲೆ ಮರಳಿ ಮಠಕ್ಕೆ ಬಂದು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಪಾದಯಾತ್ರೆ ಮಾಡಿ ಹೋದರು. ಅದಾದ ನಂತರ ಗುರುಗಳು ಸಾಕಷ್ಟು ಪವಾಡಗಳನ್ನು, ಅಂದರೆ ಮೃತ ವ್ಯಕ್ತಿಗೆ ಬದುಕಿಸಿದ್ದು, ಭೂತ ಪ್ರೇತಗಳನ್ನು ಓಡಿಸಿದ್ದು, ರೋಗ ರುಜಿನಗಳನ್ನು ದೂರ ಮಾಡಿದ್ದು, ಬಂಜೆ ಹೆಣ್ಣು ಮಕ್ಕಳಿಗೆ ಸಂತಾನದ ವರ ಕೊಟ್ಟಿದ್ದು, ಹೀಗೆ ಹಲವಾರು ಪವಾಡಗಳನ್ನು ಮಾಡಿ ಅಪಾರ ಭಕ್ತ ಬಳಗವನ್ನು ಗಳಿಸಿದರು. ಬಾಲಯೋಗಿ ಶಂಕರಾನಂದ ಸ್ವಾಮಿಗಳೆಂದೇ ಪ್ರಸಿದ್ಧಿ ಪಡೆದರು. ಅವರ ಮುಖದ ತೇಜಸ್ಸು ಎಷ್ಟಿತ್ತು ಎಂದರೆ ಎಷ್ಟೋ ಜನ ಅವರ ಮುಖ ನೋಡಿ ದರ್ಶನ ಪಡೆದುಕೊಂಡು ಹೋದರೆ ಸಾಕು, ಎಲ್ಲ ಕೆಲಸಗಳು ಪೂರ್ಣವಾಗುತ್ತಿದ್ದು. ಅವರ ನಿಸ್ವಾರ್ಥ ಸೇವೆಗೆ ಆ ಭಗವಂತ ಒಲಿದಿದ್ದ ಕಾರಣ ಅವರ ಆಡುವ ಮಾತುಗಳು ಯಾವವೂ ಸುಳ್ಳಾಗುತ್ತಿರಲಿಲ್ಲ. ಹೀಗಾಗಿ ಗುರುಗಳು ಎಲ್ಲಿ ಹೋದರೂ ಭಕ್ತರ ಹಿಂಡೇ ಅವರ ಹಿಂದೆ ಇರುತ್ತಿತ್ತು. ತದನಂತರ ರಘು ಮಹಾರಾಜರು ಗೋಕಾಕದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಶ್ರಾವಣ ಸಪ್ತಾಹ ನಡೆಸಿಕೊಂಡು ಬಂದಿದ್ದರು. ಅವರು ಕಾಲವಾಗುವ ಮುಂಚೆ gokak_Falls ಭಕ್ತರಿಗೆ, ಈ ಮಠಕ್ಕೆ ನನಗಿಂತ ದೊಡ್ಡ ಪವಾಡ ಪುರುಷ ಬರುವನು, ಅವನನ್ನು ಮುಂದಿನ ಪೀಠಾಧೀಶರನ್ನಾಗಿ ಮಾಡಿ ಎಂದು ಸದ್ಗುರು ಶಂಕರಾನಂದ ಸ್ವಾಮಿಗಳ ಹೆಸರನ್ನು ಸೂಚಿಸಿ ಅವರು ಸಹ ಅದೃಶ್ಯರಾದರು. ನಂತರ ಭಕ್ತರೆಲ್ಲ ಯರಗಲ್ಲ ಗ್ರಾಮಕ್ಕೆ ಹೋಗಿ ಸದ್ಗುರು ಶಂಕರಾನಂದ ಸ್ವಾಮಿಗಳನ್ನು ಕರೆದುಕೊಂಡು ಶ್ರೀ ಯರಗಲ್ಲ ಸ್ವಾಮಿ ಸಂಸ್ಥಾನ ಮಠ ಮಹಾಲಿಂಗ ಧಾಮಕ್ಕೆ ಪೀಠಾಧೀಶರನ್ನಾಗಿ ಮಾಡಿ ಶ್ರಾವಣ ಸಪ್ತಾಹವನ್ನು ಮುನ್ನಡೆಸಿಕೊಂಡು ಬಂದರು.
ಅಷ್ಟರಲ್ಲೇ ಗುರುಗಳಿಗೆ ಕವಿತ್ವ ಪ್ರಾಪ್ತಿಯಾಗಿತ್ತು. ಹಲವಾರು ಹಾಡುಗಳನ್ನು ಸಿದ್ಧಶಂಕರನ ಮೇಲೆ ರಚಿಸಿ ಸ್ವತಃ ತಾವೇ ಹಾರ್ಮೋನಿಯಂ ಬಾರಿಸಿ ಹಾಡುಗಳನ್ನು ಹಾಡುತ್ತಿದ್ದರು. ಹಾಡುಗಳನ್ನು ಕೇಳಿದ ಭಕ್ತರು ಅಲ್ಲಿಯೇ ಮೈಮರೆಯುತ್ತಿದ್ದರು. ನಂತರ ವಾಕ್ಸಿದ್ಧಿ ಪಡೆದು pravachan ಮಾಡಿ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಹೊಳೆಯನ್ನೇ ಹರಿಸಿಬಿಟ್ಟರು. ಮದುವೆ ಬೇಡ ಅಂದ ಗುರುಗಳು ತಾಯಿಯ ಒತ್ತಾಯದ ಮೇರೆಗೆ ಮದುವೆಯಾಗಲು ಸಿದ್ಧರಾದರು. ನಂತರ ಉಮಾದೇವಿಯನ್ನು ಕೈ ಹಿಡಿದು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ನಂತರ ಅವರಿಗೆ ಮುದ್ದಾದ ಮೂರು ಮಕ್ಕಳಾದರು. <laughs> ಎಲ್ಲವೂ ಚೆನ್ನಾಗಿದೆ ಎಂದಾಗ ಯಾರದೋ ದೃಷ್ಟಿ ತಗಲಿದ ಹಾಗೆ ಅದರಲ್ಲಿ ಒಬ್ಬ ಕಡಿಮೆ ವಯಸ್ಸಿನಲ್ಲಿ ತೀರಿಕೊಂಡಾಗ ಎಲ್ಲ ಸಿದ್ಧಶಂಕರನ ಇಚ್ಛೆಯೇ ಎಂದು ಮನದಲ್ಲಿ ಆ ದುಃಖವನ್ನು ಇಟ್ಟುಕೊಂಡು ಮತ್ತೆ ಆ ಭಕ್ತರ ಕಲ್ಯಾಣಕ್ಕಾಗಿ ಅನುಷ್ಠಾನ ನಿರತರಾದರು. ಅವರ ಬದುಕಿನುದ್ದಕ್ಕೂ ತಮ್ಮ ಭಕ್ತರನ್ನು ತಮ್ಮ ಮಕ್ಕಳಂತೆಯೇ ಕಾಣುತ್ತಿದ್ದರು. ಯಾವುದೇ ಭಕ್ತರಿಗೆ ತೊಂದರೆಯಾಗಿದೆ ಎಂದರೆ ಅದನ್ನು ಕೇಳಿದ ತಕ್ಷಣ ಹಬ್ಬ ಹರಿವು ಇದ್ದರೂ ಸಹ ಅದನ್ನೆಲ್ಲ ಬಿಟ್ಟು ಆ ಭಕ್ತನನ್ನು ಕಾಣಲು ಹೋಗುತ್ತಿದ್ದರು. ಗುರುಗಳು ಭಕ್ತರ ಸಂತೋಷವೇ ತಮ್ಮ ಸಂತೋಷವೆಂದು ತಿಳಿದು ಸದಾ ಆ ಭಕ್ತರಿಗಾಗಿಯೇ ಅವರ ಮನ ಮಿಡಿಯುತ್ತಿತ್ತು. ಅದರಲ್ಲಿ ಒಬ್ಬ ಅತ್ಯಂತ ಪ್ರಿಯ ಭಕ್ತ ಸದಾ ಗುರುಗಳ ಜೊತೆ ಇರುತ್ತಿದ್ದ. ಗುರುಗಳಿಗೆ ನಿತ್ಯ ಆ ಭಕ್ತನ ಧ್ವನಿ ಕೇಳದಿದ್ದರೆ ಸಮಾಧಾನವೇ ಆಗುತ್ತಿರಲಿಲ್ಲ. ಅಷ್ಟು ಅಗಾಧ ಪ್ರೇಮ ಅವರಿಬ್ಬರ ನಡುವೆ ಇತ್ತು. ಈ ಗುರು ಶಿಷ್ಯರ ಜೋಡಿ ನೋಡಿ ಎಲ್ಲ ಭಕ್ತರು ಭಲೇ ಜೋಡಿ ಎನ್ನುತ್ತಿದ್ದರು. ಸಾಕಷ್ಟು ವರ್ಷಗಳ ಕಾಲ ಆ ಶಿಷ್ಯನು ಗುರು ಸೇವೆಯಲ್ಲಿ ನಿರತನಾಗಿದ್ದನು. ಹಾಗೆಯೇ ಇವರಿಬ್ಬರ ಮೇಲೆ ದೃಷ್ಟಿ ತೆಗೆಯದ ಹಾಗೆ ಶಿಷ್ಯನು ಅನಾರೋಗ್ಯದಿಂದ ಇಹಲೋಕ ತ್ಯಜಿಸಿದನು. ಅದು ಗುರುಗಳ ಹೃದಯಕ್ಕೆ ತುಂಬ ದೊಡ್ಡ ಘಾಸಿಯಾಯಿತು.
ಅದಾದ ಬಳಿಕ ನನಗೆ ನನ್ನ ಭಕ್ತನ ಬಿಟ್ಟು ಇರಲಿಕ್ಕೆ ಸಾಧ್ಯವಿಲ್ಲ, ನಾನು ನನ್ನ ಭಕ್ತನ ಹತ್ತಿರವೇ ಹೋಗುತ್ತೇನೆ ಎಂದು ಗುರುಗಳು ಭಕ್ತ ತೀರಿಕೊಂಡ ಒಂದೇ ತಿಂಗಳಲ್ಲಿ ಗುರುಗಳು ಸಹ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಸ್ವಾಮಿ ಸಮರ್ಥರು, ಶಿವಾಜಿ ಮಹಾರಾಜರು, ಹಾಗೆಯೇ ಸದ್ಗುರು ಶಂಕರಾನಂದ ಸ್ವಾಮಿಗಳು ಹಾಗೂ ಅವರ ಪ್ರಿಯ ಭಕ್ತನ ಹೆಸರು ಅಜರಾಮರವಾಗಿ ಮಠದಲ್ಲಿ ಉಳಿಯಿತು. ಗುರುಗಳು ದೇಹ ತ್ಯಜಿಸಿದ ನಂತರ ಎಲ್ಲರ ಭಕ್ತರ ಕನಸಿನಲ್ಲಿ ಹೋಗಿ, ತಾವು ಯಾರೂ ದುಃಖ ಪಡುವ ಅವಶ್ಯಕತೆ ಇಲ್ಲ, ನಾನು ಇಲ್ಲಿಯೇ ಅದೃಶ್ಯ ರೂಪದಲ್ಲಿ ಇದ್ದೇನೆ, ನಿಮ್ಮ ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗಿರುತ್ತೇನೆ ಎಂದು ಹೇಳಿದರು. ಹೀಗಾಗಿ ಭಕ್ತ ಜನರು ಅವರ ಸವಿ ನೆನಪಿಗಾಗಿ ಶಂಕರಾನಂದ ಸ್ವಾಮಿಗಳ ದೇವಾಲಯವನ್ನೇ ಶ್ರೀ ಕ್ಷೇತ್ರವಾದ ಆ ಯರಗಲ್ಲ ಗ್ರಾಮದಲ್ಲಿ ಕಟ್ಟಿಸಿ ಅವರ ಪಾದಕ್ಕೆ ಭಕ್ತರೆಲ್ಲರೂ ಸಮರ್ಪಣೆ ಮಾಡಿದರು. ಇದು ಸದ್ಗುರು ಶಂಕರಾನಂದ ಸ್ವಾಮಿಗಳ ಸಂಕ್ಷಿಪ್ತ ಪರಿಚಯ. ಇದಾಗಿತ್ತು ಇಂದಿನ ಭಕ್ತಿಪರ ಕಥೆ. ಈ ಕಥೆಯ ಮೂಲಕ ನಮಗೆ ದೊರೆತ ಸಂದೇಶವನ್ನು ನಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ಸತ್ಯ, ಧರ್ಮ, ಭಕ್ತಿ, ಸೇವೆಯ ಮಾರ್ಗದಲ್ಲಿ ನಡೆಯೋಣ. ಎಲ್ಲರ ಮೇಲೂ ಸದಾ ಶ್ರೀ ಸದ್ಗುರು ಶಂಕರಾನಂದ ಸ್ವಾಮಿಗಳ ಅನಂತ ಕೃಪೆ ಇರಲಿ. ಪ್ರಿಯ ಭಕ್ತರೇ, ಕಥೆಯನ್ನು ಕೊನೆಯವರೆಗೂ ಕಳಕಿ ಕೇಳಿದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಸದ್ಗುರು ಶಂಕರಾನಂದ ಸ್ವಾಮಿಗಳ ಸಂಕ್ಷಿಪ್ತ ಪರಿಚಯ ಕಥೆಯನ್ನು ಮಿತ್ರರಿಗೂ ಬಂಧುಗಳಿಗೂ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸದ್ಗುರು ಸ ಶಂಕರಾನಂದ ಸ್ವಾಮಿಗಳ ರಚಿಸಿದ ನುಡಿಮುತ್ತುಗಳಲ್ಲಿ ಒಂದು ನುಡಿಮುತ್ತನ್ನು ಆರಿಸಿ ಅದರ ಬಗ್ಗೆ ಆಧ್ಯಾತ್ಮಿಕ ಚರ್ಚೆಯೊಂದಿಗೆ ಭೇಟಿಯಾಗೋಣ ಎಂದು ಹೇಳುತ್ತಾ ಇವತ್ತಿನ ದಿನಕ್ಕೆ ವಿದಾಯ ಹೇಳುತ್ತೇನೆ. ಸಿದ್ಧಾಂತವಧೂತ ಚಿಂತನ ಶ್ರೀ ಗುರುದೇವ ದತ್ತ.